ಬಿಜೆಪಿಯವ್ರು ಮೊದಲು ಹೇಳಿ, Ananth kumar hegde ಏನು ಹೇಳಿದ ಅದು ಫುಲ್ ರೆಕಾರ್ಡೆಡ್ ಇದೆ. ಒಬ್ಬ ಕೇಂದ್ರದ ಮಾಜಿ ಸಚಿವರು ಸರ ಟಿಕೆಟು ಸಿಕ್ಕಲಿಲ್ಲ ಉತ್ತರ ಕನ್ನಡದಲ್ಲಿ. ಏನು ಹೇಳಿದ್ರು ಅವರು? ನಾವು ಅಧಿಕಾರಕ್ಕೆ ಬಂದಿದ್ದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿ. ಯಾರು? Ananth kumar hegde ಅವರು ಕೇಂದ್ರ ಸಚಿವರಾಗಿದ್ದರು. ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ ಬಿಜೆಪಿಯವರು? ಅಂದ್ರೆ ಅವರು Ananth kumar hegde ಸಂವಿಧಾನ ಬದಲಾವಣೆ ಮಾಡಿದ್ರೆ ನಡೀತಿತ್ತಲ್ಲ. ಅವಾಗ ಯಾಕೆ ಬೂತ್ ಲೆವೆಲ್ ಹೋರಾಟ ಮಾಡಲಿಲ್ಲ? ಈಗ ಸಂವಿಧಾನ ನೆನಪಾಯ್ತಾ ನಿಮಗೆ? Dk shivakumar ಅವರು ಹೇಳಿದ್ದಾರೆ, ನಾನು ಆ ರೀತಿ ಮಾತಾಡಿಲ್ಲ, ನಾ ಆ ಅರ್ಥದಲ್ಲಿ ಮಾತಾಡಿಲ್ಲ, ಆ ರೀತಿ ಮಾತಾಡಿದ್ರು ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿ Ananth kumar hegde ಅವ್ರನ್ನ ಏನ್ ಮಾಡಿದ್ರಲ್ಲ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಅಂತ ಹೇಳಿ. ಮೊದಲು ಹಳೆ ಬ್ಯಾಕ್ಲಾಗ್ ಏನಿದೆ, ಹಳೆ ಬಾಕಿಯನ್ನ ತೀರಿಸಿ ಆಮೇಲೆ Dk shivakumar ಕಡೆ ಬನ್ನಿ. ಬಿಜೆಪಿಯವರು ಮೊದಲು ಹೇಳಿ, Ananth kumar hegde ಏನ್ ಹೇಳಿದ ಅದು ಫುಲ್ ರೆಕಾರ್ಡೆಡ್ ಇದೆ. ಒಬ್ಬ ಕೇಂದ್ರದ ಮಾಜಿ ಸಚಿವರು ಸರ ಟಿಕೆಟು ಸಿಕ್ಕಲಿಲ್ಲ ಉತ್ತರ ಕನ್ನಡದಲ್ಲಿ. ಏನ್ ಹೇಳಿದ್ರು ಅವರು? ನಾವು ಅಧಿಕಾರಕ್ಕೆ ಬಂದಿದ್ದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿ. ಯಾರು? Ananth kumar hegde ಅವರು ಕೇಂದ್ರ ಸಚಿವರಾಗಿದ್ದರು. ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ ಬಿಜೆಪಿಯವರು? ಅಂದ್ರೆ ಅವರು Ananth kumar hegde ಸಂವಿಧಾನ ಬದಲಾವಣೆ ಮಾಡಿದ್ರೆ ನಡೀತಿತ್ತಲ್ಲ. ಅವಾಗ ಯಾಕೆ ಬೂತ್ ಲೆವೆಲ್ ಹೋರಾಟ ಮಾಡಲಿಲ್ಲ? ಈಗ ಸಂವಿಧಾನ ನೆನಪಾಯ್ತಾ ನಿಮಗೆ? Dk shivakumar ಅವರು ಹೇಳಿದ್ದಾರೆ, ನಾನು ಆ ರೀತಿ ಮಾತಾಡಿಲ್ಲ, ನಾ ಆ ಅರ್ಥದಲ್ಲಿ ಮಾತಾಡಿಲ್ಲ, ಆ ರೀತಿ ಮಾತಾಡಿದ್ರು ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿ Ananth kumar hegde ಅವ್ರನ್ನ ಏನ್ ಮಾಡಿದ್ರಲ್ಲ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಅಂತ ಹೇಳಿ. ಮೊದಲು ಹಳೆ ಬ್ಯಾಕ್ಲಾಗ್ ಏನಿದೆ, ಹಳೆ ಬಾಕಿಯನ್ನ ತೀರಿಸಿ ಆಮೇಲೆ Dk shivakumar ಕಡೆ ಬನ್ನಿ ಅಂತ ಹೇಳಿ.